ಹಲೋ ವ್ಯೂವರ್ಸ್, ಬನ್ನಿ ಇವತ್ತು ವಿಘ್ನೇಶ್ವರ ಸ್ವಾಮಿಯ ಮೆಸೇಜ್ ನಿಮಗಾಗಿ ಏನಿದೆ ಅಂತ ನೋಡೋಣ. ಸೊ ನಾನು ಆಲ್ರೆಡಿ ಕಾರ್ಡನ್ನ ಸೆಲೆಕ್ಟ್ ಮಾಡಿ ಶಫಲ್ ಮಾಡಿ ಇಟ್ಟಿರೋದು. ಇದು ನಾನೇ ಸೆಲೆಕ್ಟ್ ಮಾಡಿರೋದಲ್ಲ, ವಿಘ್ನೇಶ್ವರ ಸ್ವಾಮಿ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡಿದಾಗ ಬಂದಿರೋವಂಥದ್ದು. ಸೊ ಬನ್ನಿ ಹಾಗಿದ್ರೆ ವಿಘ್ನೇಶ್ವರ ಸ್ವಾಮಿ ನಿಮಗೆ ಏನು ಮೆಸೇಜನ್ನು ಕೊಡ್ತಿದ್ದಾರೆ. ಪಾಸಿಟಿವ್ ಆಗಿರಿ, ನಿಮ್ಮ ಹೆಸರನ್ನು ಮೂರು ಸರಿ ಕ್ಲೇಮ್ ಮಾಡಿ, ಮೂರು ಸರಿ ಹೇಳ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ತುಂಬ ತುಂಬ ಒಳ್ಳೆ ಕಾರ್ಡ್ಸ್ ಬಂದಿದೆ. ಸೊ ವಿಘ್ನೇಶ್ವರನ ಆಶೀರ್ವಾದ ನಿಮಗಿದೆ. ನೀವು ನೋಡಿ, ನೈಟ್ ಆಫ್ ಪೆಂಟಕಲ್ಸು, ನೀವು ಹಣವನ್ನು ಹೊಂದಿದ್ದೀರಿ, ಅಬಂಟೆಂಟ್ ಅಬಂಡೆಂಟ್ ಆಗ್ತೀರಾ ಅಂತ ಹೇಳಿ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಅದನ್ನು ನೀವು ಸಂಪಾದನೆ ಮಾಡಿ ನಿಮಗಲ್ಲದೆ ಬೇರೆಯವರಿಗೂ ಕೂಡ ಅದನ್ನು ನೀಡೋ ಅಷ್ಟು. ಮತ್ತು ಈಗ ಅದು ಹಂಗಾಗಬೇಕು ಅಂದರೆ ವಿಘ್ನೇಶ್ವರ ಸ್ವಾಮಿ ಏನು ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಈಗ ಏನು ದುಡಿತಾ ಇದ್ದೀರಾ ಅದರಲ್ಲಿ ನೀವು ಸಾವಿರ ರೂಪಾಯಿ ದುಡಿತಾ ಇದ್ದರೆ ಅದರಲ್ಲಿ ನೂರು ರೂಪಾಯಿನ ಬಡಬಗ್ಗರಿಗೆ ಖರ್ಚು ಮಾಡಿ, ಅವರಿಗೆ ಸಹಾಯ ಮಾಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಸಂಪತ್ತನ್ನು ವಿಘ್ನೇಶ್ವರ ಸ್ವಾಮಿ ಹೆಚ್ಚು ಹೆಚ್ಚುತ್ತಾರೆ. ಸೊ ಹಾಗಾಗಿ ಸ್ವಲ್ಪ ನಿಮ್ಮ ಏನು ಸಂಪಾದನೆಯಲ್ಲಿ ಸ್ವಲ್ಪ ಬಡಬಗ್ಗರಿಗೆ ದಾನ ಮಾಡಿ. ಇದರಿಂದ ನಿಮ್ಮ ಕರ್ಮಗಳು ಕೂಡ ಕಳೆಯುತ್ತೆ. ನೀವು ನಿಮ್ಮ ರಾಜನಂತೆ ಸಮೃದ್ಧಿಯನ್ನು ಹೊಂದ್ತೀರ, ಸಮೃದ್ಧಿ ಜೀವನ ನಿಮ್ಮದಾಗುತ್ತೆ. ಮತ್ತು ಅದೇ ರೀತಿ ನೀವೇನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದರಲ್ಲಿ ಫ್ರೂಟ್ಫುಲ್ ರಿಸಲ್ಟ್ ಸಿಗುತ್ತೆ. ನೋಡಿ ಇಲ್ಲಿ ವ್ಯಾಂಡ್ಸಲ್ಲಿ ಏನಾಗ್ತಾ ಇದೆ, ಅಲ್ಲಿ ಚಿಗುರುತ್ತಾ ಇದೆ. ಸೊ ಹಾಗಾಗಿ ನೀವೇನು ಕನಸಿಟ್ಕೊಂಡಿದ್ದೀರಾ, ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕೆ ವಿಘ್ನೇಶ್ವರ ಸ್ವಾಮಿ ಅವರ ಆಶೀರ್ವಾದ ಇದೆ. ಹಾಗೆ ಇಲ್ಲಿ ನಿಮ್ಗೇನು ಮೆಸೇಜ್ ಚಾನಲಿಂಗ್ ಆಗ್ತಾ ಇದೆ ಅಂದರೆ ಪ್ರತಿದಿನ ನೂರ ಎಂಟು ಬಾರಿ ಓಂ ಗಂ ಗಣಪತಿಯೇ ನಮಃ ಅನ್ನೋ ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಈಗೇನಿದೆಲ್ಲ ಒಳ್ಳೇದಾಗಬೇಕು ಅಂತಿದೆ, ಅದಕ್ಕೆ ಯಾವುದೇ ರೀತಿ ಅಡೆತಡೆಗಳು ಕೂಡ ಬರೋದಿಲ್ಲ, ಎಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅಬಂಡನ್ಸ್ ಬರುತ್ತೆ, ಬೇರೆಯವ್ರಿಗೂ ನೀವು ಸಹಾಯ ಮಾಡೋ ಅಷ್ಟು ನೀವು ಶ್ರೀಮಂತರಾಗ್ತೀರಾ. ಏನು ಮಾಡ್ಬೇಕು ನೀವಿಲ್ಲಿ, ನಿಮ್ಮ ಕೆಲಸ ಏನು ಮಾಡ್ತಾ ಇದ್ದೀರಾ ಅದನ್ನು ಮನಸ್ಸಿಟ್ಟು ಮತ್ತು ಸ್ಕಿಲ್ಫುಲ್ಲಾಗಿ ಮಾಡಬೇಕು. ಬರೀ ಸುಮ್ಮನೆ ಕೆಲಸ ಮಾಡಿದ್ರೆ ಆಗೋದಿಲ್ಲ. ಅದರಲ್ಲಿ ನೀವು ಮಾಡೋ ಅಂತಹ ಕೆಲಸದಲ್ಲಿ ಬುದ್ಧಿ ಬುದ್ಧಿವಂತಿಕೆಯಿಂದ ಕೌಶಲ್ಯತೆಯನ್ನು ಉಪಯೋಗಿಸ್ಕೊಂಡು ಮಾಡಿದ್ರೆ ಇನ್ನೂ ಕೂಡ ಒಳ್ಳೆಯ ರಿಸಲ್ಟು ನಿಮಗೆ ಸಿಗುತ್ತೆ. ಸೊ ನಿಮ್ಗೆ ಏನಾದರೂ ಆ ಥರ ಡೌಟ್ಸ್ ಇತ್ತು ಅಂದರೆ ಏನು ಮಾಡಿ, ಕಣ್ಮುಚ್ಚಿ ಕುಳಿತುಕೊಂಡು ನೀವು ವಿಘ್ನೇಶ್ವರ ಸ್ವಾಮಿಯನ್ನು ನೆನೆಸ್ಕೊಂಡು ಏನು ಮಾಡಬೇಕು ಅಂದರೆ ನಿಮಗೆ ಇಂಟ್ಯೂಷನ್ ಸಿಗತ್ತೆ. ಸೊ ಅದನ್ನು ಒಂದು ಡೈರಿನಲ್ಲಿ ಬರ್ಕೊತಾ ಹೋಗಿ, ಆಗ ನಿಮಗೆ ಏನು ಮಾಡಬೇಕು ಅಂತ ಕರೆಕ್ಟಾಗಿ ತಿಳಿತಾ ಹೋಗುತ್ತೆ.
ಅವರೇ ನಿಮಗೆ ದಾರಿ ತೋರಿಸ್ತಾರೆ. ಸೊ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ವಿಘ್ನೇಶ್ವರ ಸ್ವಾಮಿಯನ್ನು ನೆನೆಯೋದನ್ನು ಮರಿಬೇಡಿ. ಸೊ ಹಾಗೆ ಇಲ್ಲಿ ನನಗೆ ಕೆಲವರು ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ತೋರಿಸ್ತಾ ಇದೆ. ಮತ್ತು ಯಾರಾದರೂ ಮಾಡ್ತಾ ಇಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಮಾಡಿ. ನಿಮಗೆ ಪ್ರತಿ ತಿಂಗಳು ಮಾಡೋಕ್ಕಾಗದೆ ಹೋದರೂ ಕೂಡ ವರ್ಷದಲ್ಲಿ ಕೆಲವೊಂದು ದಿನಗಳು ಮಂಗಳವಾರ ಬರುತ್ತೆ. ಸೊ ಆ ದಿನ ಮಾಡಿದ್ರೆ ನಿಮಗೆ ಬೇರೆ ದಿನಗಳಲ್ಲಿ ಮಾಡದೇ ಇದ್ದರೂ ಕೂಡ ಅದರ ಪುಣ್ಯ ನಿಮಗೆ ಸಿಗುತ್ತೆ. ಹಾಗಾಗಿ ಈ ವಿಘ್ನೇಶ್ವರ ಸ್ವಾಮಿಯಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾ ಇಲ್ಲ ಅಂತಂದರೆ ಮಾಡಿ ಅಂತ ಹೇಳಿ ಅವರಿಂದ ಸೂಚನೆ ನಿಮಗೆ ಸಿಗ್ತಾ ಇದೆ. ನೆಗ್ಲೆಕ್ಟ್ ಮಾಡಬೇಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ, ಸಂಪತ್ತು ಬರುತ್ತೆ. ಸೊ ಯಾರ್ಯಾರು ಏನು ಆ ಥರ ಏನೋ ಹರಕೆ ಆ ಥರ ಏನು ಅಂದ್ಕೊಂಡಿಲ್ಲ ಅಂದರೆ ನೀವು ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ನೀವು ನೂರ ಎಂಟು ಬಾರಿ ಓಂ ಗಂ ಗಣಪತಯೇ ನಮಃ ಅನ್ನುವಂತಹ ಒಂದು ಮಂತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬ್ಯಾಕ್ ಆಫ್ the ಡೆಕ್ಕಲ್ಲಿ ಟೆನ್ ಆಫ್ ಪೆಂಟಕಲ್ಸ್ ಇದೆ. ಸೊ ಪೆಂಟಕಲ್ಸಿಂದ ಮೂರು ಕಾರ್ಡ್ ಬಂದಿದೆ ನಿಮಗೆ ಇಲ್ಲಿ. ಸೊ ನೀವು ಇನ್ನೂ ಏನು ಬದಲಾವಣೆಯ ತುತ್ತ ತುದಿಯಲ್ಲಿ ನಿಂತಿದ್ದೀರಾ. ಹಿಂದೆ ಏನೆಲ್ಲ ಕಷ್ಟಪಟ್ಟಿದ್ರಿ, ಹಣಕಾಸಿಗಾಗಿ ತುಂಬ ಶ್ರಮ ಪಟ್ಟಿದ್ರಿ, ಅದೆಲ್ಲ ಈಗ ದೇ ವಿಘ್ನೇಶ್ವರ ಸ್ವಾಮಿ ನಿವಾರಣೆ ಮಾಡಿ ನಿಮ್ಮನ್ನು ಒಂದು ಬದಲಾವಣೆ ತುತ್ತ ತುದಿಯಲ್ಲಿ ತಂದು ನಿಲ್ಲಿಸಿದ್ದಾರೆ. ಈ ನೀವು ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿ ಅವರನ್ನು ಪ್ರತಿನಿತ್ಯ ಸ್ಮರಿಸ್ತಾ ಬಂದರೆ ನೀವು ನಿಮ್ಮ ಹಿಂದೆ ಇದ್ದಂತಹ ಎಲ್ಲ ಏನು ಹಳೆಯ ಕೊಳೆಗಳನ್ನು ತೊಳೆದು ಆ ದೇವರು ನಿಮಗೆ ಇಲ್ಲಿ ಅಬಂಡೆನ್ಸನ್ನು ಕೊಡಲಿಕ್ಕೆ ತಯಾರಿದ್ದಾರೆ. ನೀವು ಮಾಡೋ ಸಣ್ಣ ಕೆಲಸ ಕೂಡ ನಿಮಗೆ ಏನಾಗ್ತ ಹೂವು ಎತ್ತಿದಂಗೆ ಕೆಲಸ ಆಗತ್ತೆ, ಮತ್ತು ಅಲ್ಲಿ ನಿಮಗೆ ಏಳಿಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಹಗುರವಾಗಿ ತೆಗೆದುಕೊಳ್ಳದೆ ವಿಘ್ನೇಶ್ವರ ಸ್ವಾಮಿಯಲ್ಲಿ ಮೊರೆ ಹೋಗಿ ಅವರ ಪ್ರಾರ್ಥನೆಯನ್ನು ಮಾಡಿ. ಖಂಡಿತ ನಿಮಗೆ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿ, ಅಬಂಡನ್ಸು ಬರ್ತಾ ಇದೆ. ಸೊ ನಿಮಗೆ ಇದರಲ್ಲಿ ಏನಾದರೂ ರೆಸೊನೇಟ್ ಆಗೋಂತಹದ್ದು, ಯೂಸ್ಫುಲ್ ಆದಂತಹ ಮೆಸೇಜ್ ಸಿಕ್ಕಿದೆ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಅದು ಎನರ್ಜಿ ಎಕ್ಸ್ಚೇಂಜು ಏನು ವಿಘ್ನೇಶ್ವರ ಸ್ವಾಮಿ ನಿಮಗೆ ಈ ಒಂದು ಆಶೀರ್ವಾದ ನೀಡ್ತಾ ಇದ್ದಾರೆ, ಅದು ನಿಮ್ಮ ಜೀವನದಲ್ಲಿ ಆಗಬೇಕು ಅಂದರೆ ಖಂಡಿತ ಈ ಮೆಸೇಜನ್ನು ಕ್ಲೇಮ್ ಮಾಡಿ. ಪಾಸಿಟಿವ್ ತುಂಬ ಮೆಸೇಜ್ ಪಾಸಿಟಿವ್ ಆಗಿ ಬಂದಿದೆ. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಲ್ಲಿ ಟೆನ್ ಎನರ್ಜಿ ಇದೆ. ಟೆನ್ it's a completion, ಅಂದರೆ ಕ ಒಂದು ಜೀವನದ ಹಂತವನ್ನು ಇಲ್ಲಿ ಕಂಪ್ಲೀಟ್ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ಈ ಮೆಸೇಜ್ ನಿಮ್ಮ ಮುಂದೆ ಬಂದಿದೆ ಅಂದರೆ ಅದು ವಿಘ್ನೇಶ್ವರ ಸ್ವಾಮಿಯ ಒಂದು ಆಶೀರ್ವಾದ. ಸೊ ಹಾಗಾಗಿ ಒಳ್ಳೆಯದಾಗಲಿ ನಿಮಗೆ. Thank you.